ಹಲೋ ನಮಸ್ತೆ, Mamathakkana Kirikiri Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಅಡಿಗೆ ಕಡಲೆ ಪದಾರ್ಥ ಹಾಗೂ ಪುಟ್ಟು. ಸುಲಭ ರೀತಿಯಲ್ಲಿ ಕಡಲೆ ಪದಾರ್ಥ ಹಾಗೂ ಪುಟ್ಟು ಹೇಗೆ ಮಾಡುವುದೆಂದು ನೋಡೋಣ. ಇದಕ್ಕೆ ಬೇಕಾದಂಥ ಸಾಮಗ್ರಿಗಳು: ನೆನೆಸಿಟ್ಟಂತಹ ಒಂದು ಕಪ್ ಕಡಲೆ, ಎರಡು ಟೊಮೆಟೊ, ಒಂದು ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನ್ ಕರಿಮೆಣಸಿನ ಹುಡಿ, ಅರ್ಧ ಸ್ಪೂನ್ ಜೀರಿಗೆ, ಒಂದು ದೊಡ್ಡ ಸ್ಪೂನ್ ಕೊತ್ತಂಬರಿ ಹುಡಿ, ಅರ್ಧ ಸ್ಪೂನ್ ಗರಂ ಮಸಾಲ, ಒಂದೂವರೆ ಸ್ಪೂನ್ ಮೆಣಸಿನ ಹುಡಿ, ಕಾಲು ಸ್ಪೂನ್ ಹಳದಿ ಹುಡಿ ಹಾಗೂ ಒಂದು ಮೆಣಸಿನಕಾಯಿ. ಒಗ್ಗರಣೆಗೆ ಸಾಂಬಾರು ನೀರುಳ್ಳಿ ಇದ್ದರೆ ಹಾಕ್ಬೋದು, ಇಲ್ಲದಿದ್ದರೆ ದೊಡ್ಡ ನೀರುಳ್ಳಿಯನ್ನು ಹಾಕ್ಬೋದು. ಕರಿಬೇವಿನ ಸೊಪ್ಪು, ಎಣ್ಣೆ, ಸಾಸಿವೆ. ಪುಟ್ಟಿಗಾಗಿ ಪೊನ್ಕದಿರ್ ಪುಟ್ಟು ಪುಡಿ, ಇದು ಆನ್ಲೈನಲ್ಲಿ ನಮಗೆ ಪರ್ಚೇಸ್ ಮಾಡಲಿಕ್ಕೆ ಸಿಗ್ತದೆ. ದೊಡ್ಡ ದೊಡ್ಡ ಮಾಲ್ಗಳಲ್ಲಿ, ಶಾಪುಗಳಲ್ಲಿ ಸಿಗ್ಬೋದು ಪೊನ್ಕದಿರ್ ಪುಟ್ಟು ಪುಡಿ. ಇದನ್ನು ನಾನು ಯೂಸ್ ಮಾಡ್ತಾ ಇದ್ದೇನೆ. ಪುಟ್ಟು ಮಾಡುವ ಪಾತ್ರೆ ಹಾಗೂ ತೆಂಗಿನ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ಒಂದು ಕುಕ್ಕರಿಗೆ ನೆನೆಸಿಟ್ಟಂಥ ಕಡಲೆ, ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಗ್ಲಾಸ್ ನೀರು, ತೆಗೆದಿಟ್ಟಂಥ ಟೊಮೆಟೊ, ಈರುಳ್ಳಿ, ಕಾಯಿ ಮೆಣಸನ್ನು ಕಟ್ ಮಾಡಿ ಹಾಕಿ ಕುಕ್ಕರ್ ಮುಚ್ಚಿ ನಾಲ್ಕು ಸೀಟು ಕೂಗಿಸಬೇಕು. ಕಡಲೆ ಪದಾರ್ಥ ಮಾಡಲಿಕ್ಕೆ ಒಂದು ಪಾತ್ರೆ ಇಟ್ಟುಕೊಳ್ಳೋಣ. ಅದರಲ್ಲಿ ಎಣ್ಣೆ, ಎಣ್ಣೆ ಕಾದಾಗ ಸಾಸಿವೆ, ಕರಿಬೇವು ಸೊಪ್ಪು ಹಾಕಿ ಒಳ್ಳೆ ಫ್ರೈ ಆದಾಗ ನಾವು ಕಟ್ ಮಾಡಿ ಇಟ್ಟಂತಹ ನೀರುಳ್ಳಿಯನ್ನು ಹಾಕಿಕೊಳ್ಳೋಣ. ಅದು ಚೆನ್ನಾಗಿ ಫ್ರೈ ಆದಾಗ ನಾವು ತೆಗೆದಿರಿಸಿದಂತಹ ಮಸಾಲೆಗಳಿಗೆ ಒಂದು ಎರಡು ಸ್ಪೂನ್ನಷ್ಟು ನೀರು ಹಾಕಿ ಒಂದು ಮುದ್ದೆಯಾಗೆ ಮಾಡಿ ಒಗ್ಗರಣೆಗೆ ಹಾಕಿಕೊಳ್ಳೋಣ. ಚ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಸರಿಯಾಗಿ ಮಸಾಲೆಯ ಹಸಿ ವಾಸನೆ ಹೋದ ನಂತರ ನಾವು ಬೇಯಿಸಿಟ್ಟಂಥ ಕಡಲೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸರಿಯಾಗಿ ಕುದಿಸಬೇಕು. ನಮ್ಮ ಕಡಲೆ ಪದಾರ್ಥ ರೆಡಿ. ಪುಟ್ಟು ಮಾಡಲು ಒಂದು ಬೌಲಿಗೆ ಒಂದು ಗ್ಲಾಸ್ ಪುಟ್ಟು ಪುಡಿ, ಒಂದು ಗ್ಲಾಸ್ ನೀರು, ರುಚಿಗೆ ತಕ್ಕಷ್ಟು ಉಪ್ಪು. ಪೊನ್ಕೆದಿರು ಪುಟ್ಟು ಪುಡಿಗೆ ಮಾತ್ರ ಒಂದು ಗ್ಲಾಸ್ ಹಿಟ್ಟಿಗೆ ಒಂದು ಗ್ಲಾಸ್ ನೀರು. ನೀವು ಬೇರೆ ಹಿಟ್ಟನ್ನು ಉಪಯೋಗಿಸ್ತಿದ್ದರೆ ನೀರು ಚಿಮುಕಿಸ್ತಾ ಹಿಟ್ಟನ್ನು ರೆಡಿ ಮಾಡಿಕೊಳ್ಳಬೇಕು. ನಾವು ಮುಷ್ಟಿಯಲ್ಲಿ ಹಿಟ್ಟನ್ನು ಹಿಡಿದಾಗ ಅದು ಕಡುಬಿನ ರೂಪಕ್ಕೆ ಬರಬೇಕು, ಬಿಟ್ಟಾಗ ಹುಡಿ ಹುಡಿಯಾಗಬೇಕು. ಆ ಹದಕ್ಕೆ ಕಲಸಿಕೊಳ್ಳಬೇಕು. ಸರಿಯಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಐದು ನಿಮಿಷ ಬದಿಗಿಟ್ಟುಕೊಳ್ಳೋಣ. ನಂತರ ಗ್ಯಾಸಿನಲ್ಲಿ ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಮೂರು ಗ್ಲಾಸ್ ನೀರು ಹಾಕಿ ಮುಚ್ಚಳ ಮುಚ್ಚಿ ನಂತರ ಪುಟ್ಟು ಪಾತ್ರೆಯನ್ನು ತೆಗೆದುಕೊಂಡು ಮೊದಲಿಗೆ ಸ್ವಲ್ಪ ತೆಂಗಿನ ತುರಿ, ಎರಡು ಮುಷ್ಟಿಯಷ್ಟು ಪುಟ್ಟು ಪುಡಿ, ಸ್ವಲ್ಪ ತೆಂಗಿನ ತುರಿ, ಪುಟ್ಟು ಪುಡಿ ಹೀಗೆ ಹಾಕ್ ಹಾಕುತ್ತಾ ತುಂಬಿಸ್ತಾ ಬರಬೇಕು. ಪುಟ್ಟು ಪಾತ್ರೆಯ ಮುಚ್ಚಳ ಮುಚ್ಚಿ ಕುಕ್ಕರ್ನ ಸೀಟಿ ಇಡುವ ಬದಲು ಪುಟ್ಟು ಪಾತ್ರೆಯನ್ನು ಇಡಬೇಕು. ನಂತರ ಐದು ನಿಮಿಷ ಬೇಯಿಸಬೇಕು.
ನಿಮ್ಮಲ್ಲಿ ಪುಟ್ಟು ಪಾತ್ರೆ ಇಲ್ಲದಿದ್ದರೆ ಯಾವುದೇ ಒಂದು ಬೌಲ್ ತೆಗೆದುಕೊಂಡು ಅದರಲ್ಲಿ ಸ್ವಲ್ಪ ತೆಂಗಿನ ತುರಿ, ಪುಟ್ಟು ಹುಡಿ, ತೆಂಗಿನ ತುರಿ, ಪುಟ್ಟು ಹುಡಿ ಹೀಗೆ ತುಂಬಿಸ್ತಾ ಸ್ಟೀಮಿನಲ್ಲಿ ಬೇಯಿಸಿಕೊಳ್ಳಬಹುದು. ಈಗ ನಮ್ಮ ಸುಲಭದ ಪುಟ್ಟು ರೆಡಿ. ಇದನ್ನು ಕಡಲೆ ಪದಾರ್ಥದೊಟ್ಟಿಗೆ, ಬಾಳೆಹಣ್ಣಿನೊಟ್ಟಿಗೆ, ಹಪ್ಪಳದೊಟ್ಟಿಗೆ ಯಾವುದ್ರ ಜೊತೆ ಬೇಕಾದರೂ ಸವಿಯಬಹುದು.